ಕರ್ನಾಟಕದಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಯಾಕಾಗಿ ಈ ಪಾದಯಾತ್ರೆ? ಪಾದಯಾತ್ರೆಯನ್ನು ಎಲ್ಲರೂ ಒಟ್ಟಾಗಿ ಬಣಗಳನ್ನು ಬಿಟ್ಟು ಎಲ್ಲರೂ ಸೇರಿ ಮಾಡೋದಾಗಿ ಕೂಡ ಹೇಳಿದ್ದಾರೆ. ಲೋಕಸಭಾ ಇಲೆಕ್ಷನ್ನಲ್ಲಿ ಮತಗಳ್ಳತನ ಆಗಿದೆ, ಈ ಚುನಾವಣಾ ಆಯೋಗ ಅಪರಾಧಿ ಅಂತ ಮಾತಾಡ್ತಾ ಇದ್ದಾರೆ. ಸೂಕ್ತ ಸಾಕ್ಷಿಗಳು ಇದ್ದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕಿಗೆ ಯಾಕೆ ಬರ್ತೀರಾ? ಕೋರ್ಟಿಗೆ ಹೋಗ್ಬೇಕಲ್ಲ. ಇವರಿಗೆ ಎಲ್ಲೆಲ್ಲ ಗೆಲುವು ಸಿಕ್ಕಿದೆಯಲ್ಲ ಅಲ್ಲಿ ಮಾತಾಡೋದೇ ಇಲ್ಲ. ಸೊ ನಿಮಗೆ ಬೇಕಾದಲ್ಲಿ ಈ ಒಂದು ಥರ, ಬೇಡದೇ ಇರುವಲ್ಲಿ ಇನ್ನೊಂದು ಥರ ಮಾಡಿದ್ರೆ ಜನ ನಿಮ್ಮನ್ನು ನಂಬುತ್ತಾರ? ಜೈ ಶ್ರೀರಾಮ್. ನಾನು ಅಜಿತ್ ಬೊಪ್ಪನಹಳ್ಳಿ. ಈಗಲೇ ಹೇಳ್ತಾ ಇದ್ದೀನಿ, ಎಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ, ಕಿವಿಯನ್ನು ಕ್ಲೀನ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ. ಈ 5ನೇ ತಾರೀಕು, ಆಗಸ್ಟ್ 5ನೇ ತಾರೀಕು ಬೆಂಗಳೂರಲ್ಲಿ ಓಡಾಡ್ತಾ ಇದ್ದರೆ ಸ್ವಲ್ಪ ಹುಷಾರಾಗಿರಿ. ಯಾಕೆ ಅಂದರೆ ನಮ್ಮ Rahul Gandhi ಅವರ ಪಾದಯಾತ್ರೆ ಬರ್ತಾ ಇದೆ. ಅವ್ರ ಕಾಲಿಗೆ ಸಿಕ್ಕಿ ನಿಮಗೆ ಅಪಾಯ ಆಗಬಾರ್ದಲ್ಲ, ಹಾಗಾಗಿ ಶುರುವಲ್ಲಿ ಹೇಳ್ಕೊಂಬಿಟ್ಟೆ. ನಮ್ಮ Rahul Gandhi ಅವರ ಪಾದಯಾತ್ರೆ ಆಗ್ತಾ ಇದೆ ಅಂತ ಈ ಸುದ್ದಿ ಕೇಳಿದ್ರೇ ಕಾಂಗ್ರೆಸ್ ವಲಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಒಂದು ಜೋಶ್ ಬರುತ್ತೆ, ಎನರ್ಜಿ ಬರುತ್ತೆ. ವಾಹ್, Rahul Gandhi ಪಾದಯಾತ್ರೆ ಅಂದರೆ ಅಲ್ಲಿ ಮನರಂಜನೆಗೆ ಕೊರತೆಯೇ ಇಲ್ಲ ಅಂತ ಜನ ಖಂಡಿತವಾಗಿ ಈ ಕಾಯ್ತಾ ಇರ್ತಾರೆ. ಯಾಕೆಂದರೆ ಅವರ ಭಾರತ್ ಜೋಡೋ ಯಾತ್ರೆಯನ್ನು ಈ ದೇಶ ಕಣ್ತುಂಬಿಕೊಂಡಿದೆ. ಅವರು ಪಾದಯಾತ್ರೆ ಮಾಡಿದಾಗೆಲ್ಲ ಏನಾದರೂ ಒಂದು ಸಾಧನೆಯನ್ನು ಮಾಡಿದ್ದಾರೆ. ನೀವು ಭಾರತ್ ಜೋಡೋ ಯಾತ್ರೆಯನ್ನೇ ಎಕ್ಸಾಂಪಲ್ ಆಗಿ ತಗೊಳ್ಳಿ. ಇತ್ತೀಚಿನ ದಶಕಗಳಲ್ಲೇ ಅಂಥದ್ದೊಂದು ರಾಜಕೀಯ ಪಾದಯಾತ್ರೆಯನ್ನು ಈ ದೇಶ ಕಂಡಿರಲಿಲ್ಲ. ಹಾಗಾಗಿ ಅದೊಂದು ಯಾತ್ರೆಗೆ ತುಂಬ ದೊಡ್ಡ ಪ್ರಾಮುಖ್ಯತೆಯನ್ನು ಜನರು ಕೊಟ್ಟಿದ್ದರು. ಹಾಗೆ ಅವ್ರದ್ದೊಂದು ಗುರಿ ಇತ್ತು. ಏನಪ್ಪ ಅಂತ ಕೇಳಿದ್ರೆ, ಈ ಎರಡನೇ ಅವಧಿಗೆ ಅವರು ಪಕ್ಷ ತುಂಬ ಹೀನಾಯವಾಗಿ ಸೋತಿತ್ತಲ್ಲ, 55 ಗೆದ್ದಿತ್ತಲ್ಲ, ಆಗ ಅವರಿಗೆ ಅಫಿಷಿಯಲ್ ಆಗಿ ಈ ವಿಪಕ್ಷದಲ್ಲಿ ಕೂರುವ ಒಂದು ಸ್ಥಾನಮಾನವೂ ಇರಲಿಲ್ಲ. ಹೀಗಾಗಿ ಅವರು ಭಾರತ್ ಜೋಡೋ ಯಾತ್ರೆ ಮಾಡ್ತಾರೆ, ಈ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ನಾನು ನಡ್ಕೊಂಡು ಓಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಹೇಗಾದರೂ ಮಾಡಿ ವಿಪಕ್ಷ ಸ್ಥಾನದಲ್ಲಿ ಕೂರಲೇಬೇಕು, ವಿಪಕ್ಷ ನಾಯಕ ಆಗಲೇಬೇಕು ಅಂತ ಓಡ್ಕೊಂಡು ಹೋಗ್ತಾರೆ, ಪಾದಯಾತ್ರೆ ಮುಗಿಸ್ತಾರೆ. ಸೊ ಅಲ್ಲಿಗೆ ಅವರು ಏನು ಕನಸು ಕಂಡಿದ್ರಲ್ಲ ವಿಪಕ್ಷ ನಾಯಕನಾಗಿ ಕೂರೋದು, ಅದರಂತೆ ಆಯ್ತಾ ಇಲ್ವಾ? ಅದೇ ಥರ ಈಗ ಕರ್ನಾಟಕದಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಯಾಕಾಗಿ ಈ ಪಾದಯಾತ್ರೆ, ಯಾವ ಪುರುಷಾರ್ಥಕ್ಕೆ ಈ ಪಾದಯಾತ್ರೆ ಅಂತ ನೀವು ಕೇಳಬಹುದು. ಕಾರಣ ಇದೆ. ಏನಪ್ಪ ಅಂತ ಕೇಳಿದ್ರೆ, ಈ ಚುನಾವಣಾ ಆಯೋಗ ಇದೆಯಲ್ಲ, ಅದು ಅಕ್ರಮ ಮಾಡಿದೆಯಂತೆ, ಮತಗಳ್ಳತನ ಮಾಡಿದೆಯಂತೆ, BJP ಹಾಗೂ ಮೋದಿ ಸರ್ಕಾರದ ಕೈಗೊಂಬೆ ಅಂತೆ ಆಡ್ತಾ ಇದೆಯಂತೆ. ಅದರ ವಿಚಾರಕ್ಕೆ ಒಂದು ದೊಡ್ಡ ಗೋಣಿಚೀಲದಲ್ಲಿ ಅವರು ಸಾಕ್ಷಿಗಳನ್ನು ಇಟ್ಕೊಂಡು ಬಂದಿದ್ದಾರಂತೆ. ಅದನ್ನು ಜಗತ್ತಿಗೆ ತೋರಿಸೋಕೆ ಈಗ ಬೆಂಗಳೂರಲ್ಲಿ ಪಾದಯಾತ್ರೆಯನ್ನು ಮಾಡ್ತಾರಂತೆ. ಇದು Rahul Gandhi ಪಾದಯಾತ್ರೆ ಉದ್ದೇಶ. ಈ ಮಹಾತ್ಮ ಗಾಂಧೀಜಿಯವರು ಮೋಹನದಾಸ್ ಕರಮಚಂದ ಗಾಂಧಿ ಅನ್ನೋ ಪೊಲಿಟಿಷಿಯನ್ ಇದ್ರಲ್ಲ, ಅವರು ಸಾಕಷ್ಟು ಪಾದಯಾತ್ರೆಗಳನ್ನು ಮಾಡಿದ್ದಾರೆ. ಆ ಪಾದಯಾತ್ರೆಗಳಿಂದಲೇ ಅವರಿಗೆ ಮಹಾತ್ಮ ಅಂತ ಜನ ಕರೀತಾರೆ.
ಈಗ ಮೊನ್ನೆ ಒಂದು ಇಂದಿರಾ ಗಾಂಧಿಯವರ ಒಂದು ರೆಕಾರ್ಡನ್ನು ಮೋದಿಯವರು ಬ್ರೇಕ್ ಮಾಡಿದ್ರು, ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸ್ತಾರು PM ಅಂತ ಒಂದು ಹೆಸರು ಬಂತು. ಅದೇ ರೀತಿಯಲ್ಲಿ Rahul Gandhi ಅವರು ಮೋಹನ್ ದಾಸ್ ಕರಮಚಂದ ಗಾಂಧಿಯವರ ಒಂದು ರೆಕಾರ್ಡನ್ನು ಈ ಪಾದಯಾತ್ರೆ ಮಾಡೋದ್ರಲ್ಲಿ ಏನಾದರೂ ಮುರಿಯೋಕೆ ಹೋಗಿದಾರ, ಹೊಂಟಿದಾರ, ಸಿದ್ಧ ಇದ್ದಾರ, ಆಲೋಚನೆಯಲ್ಲಿದ್ದಾರ, ಇದೊಂದು ಅನುಮಾನ ಬಂದೇ ಬರುತ್ತೆ. ಹಾಗಾಗಿ ಗಾಂಧೀಜಿಯವರ ಪಾದಯಾತ್ರೆಗಳನ್ನು ಲೆಕ್ಕ ಹಾಕ್ಕೋಬೇಕು, ಹಾಗೆ Rahul Gandhi ಅವರ ಪಾದಯಾತ್ರೆಗಳನ್ನು ಲೆಕ್ಕ ಹಾಕ್ಕೊಂಡ್ರೆ ಈ ರೆಕಾರ್ಡ್ ಏನಾದರೂ ಬ್ರೇಕ್ ಮಾಡೋ ಸನಿಹದಲ್ಲಿದ್ದಾರಾ ಅನ್ನೋದು ಅರ್ಥವಾಗುತ್ತೆ. ಇನ್ನು Rahul Gandhi ಅವರ ಹತ್ರ ದಂಡಿಯಾಗಿ ಸಾಕ್ಷಿ ಇದೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಅರೇ, ಮಹದೇವಪುರದಲ್ಲಿ ಮತಗಳ್ಳತನ ಆಗಿದೆ, ರಾಜಾಜಿನಗರದಲ್ಲಿ ಮತಗಳ್ಳತನ ಆಗಿದೆ, ಅಲ್ಲೆಲ್ಲ ನಾವು ಸೋತಿದ್ದೀವಿ ಅಂತ ಈ ಸಿದ್ದರಾಮಯ್ಯ ಹೇಳಿದ್ದಾರೆ. ಹಾಗೆ ಪಾದಯಾತ್ರೆಯನ್ನು ಎಲ್ಲರೂ ಒಟ್ಟಾಗಿ ಬಣಗಳನ್ನು ಬಿಟ್ಟು ಎಲ್ಲರೂ ಸೇರಿ ಮಾಡೋದಾಗಿ ಕೂಡ ಹೇಳಿದ್ದಾರೆ. ನಾನು ಕೇಳೋದು, ಸಿದ್ದರಾಮಯ್ಯನವರು ಮತಗಳ್ಳತನ ಇದರ ವಿಚಾರಕ್ಕೆ ಮಾತಾಡೋದಕ್ಕಿಂತ ಈ ಕ್ಷೇತ್ರಗಳ್ಳತನ ಅಂತ ಮಾತಾಡಿದರೆ ಚೆನ್ನಾಗಿರೋದೇನೋ. ವಿಧಾನಸಭಾ ಚುನಾವಣೆಯಲ್ಲಿ ಅವ್ರ ಪಾಪ ಅವ್ರ ಮಗ ವರುಣಾದಲ್ಲಿ ನಿಂತ್ಕೊಂಡು ಗೆದ್ಕೊಂಡು ಹೆಂಗೋ ಬರ್ತಾಯಿದ್ರು. ಇವರು ತಮ್ಮದಲ್ದಿರೋ ಕ್ಷೇತ್ರದಿಂದ ಎಲ್ಲಿಂದಲೋ ಅರ್ಧ ಕರ್ನಾಟಕವನ್ನು ಓಡಾಡ್ಕೊಂಡು ಬಂದು ಮಗನ ಕ್ಷೇತ್ರಗಳ್ಳತನವನ್ನೇ ಮಾಡಿ ಈಗ ಲೋಕಸಭಾ ಇಲೆಕ್ಷನ್ನಲ್ಲಿ ಮತಗಳ್ಳತನ ಆಗಿದೆ, ಈ ಚುನಾವಣಾ ಆಯೋಗ ಅಪರಾಧಿ ಅಂತ ಮಾತಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ CM ಮಾತಾಡಿದ್ದಾರೆ ಅಂದಮೇಲೆ DCM ಮಾತಾಡದೇ ಇರ್ತಾರ? ಅವ್ರು ಹೇಳಿ ಕೇಳಿ CM candidate ಬೇರೆ, CM ಆಕಾಂಕ್ಷಿ ಬೇರೆ, ಹಾಗಾಗಿ ಅವರು ಕೂಡ ಮಾತಾಡಿದ್ದಾರೆ. ಹೌದು, ಬೆಂಗಳೂರು ಗ್ರಾಮಾಂತರದಲ್ಲಿ ಮತಗಳ್ಳತನ ಆಗಿರೋದೊಂದು ಸಂಶಯ ಇದೆ ಅಂತ DK Shivakumar ಅವರು ಮಾತಾಡಿದರು. ಯಾಕೆ ಬೆಂಗಳೂರು ಗ್ರಾಮಾಂತರವನ್ನೇ ಉದಾಹರಣೆ ಕೊಟ್ಟರು ಗೊತ್ತಾಗಿರಬೇಕು. ಅವರ ತಮ್ಮ, ಒಡ ಹುಟ್ಟಿದ ತಮ್ಮ DK Suresh ಅವರು ಅಲ್ಲಿ ಸೋತರು, ಹೀನಾಯವಾಗಿ ಸೋತರು. ಇದು ಅಣ್ಣಂಗೆ ಬೇಜಾರು ತರಬೇಕಾ ಬೇಡ? ಅವ್ರ ಅಣ್ಣ ಮಾತ್ರನ ಈ ರಾಜ್ಯದ DCM, ಜೊತೆಗೆ ಬೆಂಗಳೂರು ಉಸ್ತುವಾರಿ, ಅದರ ಮೇಲಿಂದ ಅವರ ಬೆಂಗಳೂರು ಗ್ರಾಮಾಂತರ ಎಲ್ಲೆಲ್ಲಿ ಬರುತ್ತಲ್ಲ ಅಲ್ಲೆಲ್ಲ ಸಭೆಗಳನ್ನು ಮಾಡಿದ್ದಾರೆ, ಅಲ್ಲಿ ಜನರನ್ನು ಭೇಟಿಯಾಗಿದ್ದಾರೆ. ನೀರಾವರಿ ಇಲಾಖೆ ನಮ್ಮ ಕೈಲೇ ಇದೆ, ನಾವು ನೀರು ಬಿಡಲ್ಲ ಅಂತೆಲ್ಲ ಧಮಕಿ ಹಾಕಿದ್ದಾರೆ, ಅದು ರೆಕಾರ್ಡ್ ಆಗಿದೆ. ಹಾಗೆ ಅಷ್ಟೆಲ್ಲ ಮಾಡಿದ್ರು ಕೂಡ ಜನ ಕ್ಯಾರೇ ಅನ್ಲಿಲ್ಲ, ಬಂಡೆ ಅನ್ಲಿಲ್ಲ, ಒದ್ದು ಓಡಿಸಿದ್ರಲ್ಲ. ಅಣ್ಣನಾಗಿ DCM ಆಗಿ ನೋವು ಆಗ್ಬೇಕಾ ಆಗಬೇಡ? ಹಾಗಾಗಿ ಹೌದು, ಬೆಂಗಳೂರು ಗ್ರಾಮಾಂತರದಲ್ಲಿ ಮತಗಳ್ಳತನ ಆಗಿರೋ ಸಂಶಯ ಇದೆ ಅಂತ ಅವರು ಅವ್ರ ಮಾತನ್ನು ಹೇಳಿದ್ರು. ನಮ್ಮ ಕರ್ನಾಟಕದ್ದೇ ಉದಾಹರಣೆ ತಗೊಳ್ಳೋದಾದರೆ ಎಷ್ಟೆಲ್ಲ ಇದೆ, ಎಷ್ಟೆಲ್ಲ ಹೊಸಬರು ಲೋಕಸಭೆಯಲ್ಲಿ ಗೆದ್ದಿದ್ದಾರೆ. ಈಶ್ವರ್ ಖಂಡ್ರೆ ಅವರ ಮಗ ಗೆದ್ರು, ಜಾರಕಿಹೊಳಿ ಅವರ ಪುತ್ರಿ ಗೆದ್ರು. ಆವಾಗ ಅಲ್ಲಿ ಚುನಾವಣಾ ಆಯೋಗ ತುಂಬ ನೀಟಾಗಿ ಕೆಲಸ ಮಾಡಿದೆ, ಯಾವ ಸಮಸ್ಯೆಯೂ ಆಗಿಲ್ಲ, ಯಾವುದೇ ಕಳ್ಳತನ ಆಗಿಲ್ಲ. ಹಾಗೆ ತುಂಬ ಜನ ಸೋತವರು ಕೂಡ ಗೆದ್ರಲ್ಲ, ಹಾಗೆ ಗೆಲ್ಲಬಹುದು ಅಂದ್ಕೊಂಡಿದ್ದವರು ಸೋತ್ರಲ್ಲ.
ಈ ಚುನಾವಣಾ ಆಯೋಗ ನಿಮಗೆ EVM hack ಬಗ್ಗೆ ಮಾತಾಡ್ತೀರಾ, ಅದು ಈಗ ಡಮ್ಮಿ ಆಯಿತು, ಅವರೇ ಓಪನ್ ಆಗಿ ಹ್ಯಾಕ್ ಮಾಡಿ ಬನ್ನಿ ಅಂತ ಸವಾಲನ್ನು ಹಾಕಿದರೆ ಯಾವೊಬ್ಬರು ಕೂಡ ಅಲ್ಲಿಗೆ ಹೋಗಲಿಲ್ಲ. ಈಗ ಮತಗಳ್ಳತನ ಆಗಿದೆ ಅಂದರೆ ಅದಕ್ಕೊಂದು ಲೆಕ್ಕನೇ ಸಿಗೋದಿಲ್ವಲ್ಲ, ಸಾಕ್ಷಿ ಇದೆ ಅಂದ್ಕೊಂಡು ಓಡಾಡ್ಬಿಟ್ರೆ ಆಯಿತು. ನಾನು ಕೇಳೋದು, Rahul Gandhi ಅವರೇ, ಚುನಾವಣಾ ಆಯೋಗ ಮತಗಳ್ಳತನ ಮಾಡಿರೋ ಬಗ್ಗೆ ನಿಮ್ಮಲ್ಲಿ ಸೂಕ್ತ ಸಾಕ್ಷಿಗಳು ಇದ್ದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕಿಗೆ ಯಾಕೆ ಬರ್ತೀರಾ? ಕೋರ್ಟಿಗೆ ಹೋಗ್ಬೇಕಲ್ಲ. ಕೋರ್ಟಿಗೆ ಹೋಗಿ ದಾಖಲೆಯನ್ನು ಕೊಟ್ಟು ಆ ಇಲಾಖೆಯಲ್ಲಿ ಆಯೋಗದಲ್ಲಿ ಯಾರೆಲ್ಲ ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡಿಸಿ ಜೈಲಿಗೆ ಹಾಕ್ಸಿ ಅಲ್ಲ. ಇಲ್ಲಿ ಫ್ರೀಡಂ ಪಾರ್ಕಿಗೆ ಬಂದೆ, ಸಾಕ್ಷಿ ಇದೆ ಅಂದ್ಕೊಂಡು ಪಾದಯಾತ್ರೆ ಮಾಡಿದೆ, ಒಂದಿಷ್ಟು ಜನರಿಗೆ ಕೈ ಬೀಸಿದೆ, ಹೋದೆ, ಇಂಥದ್ದಾಗಲ್ಲ. ಇದು ಎಲ್ಲರ ಸಮಯ ವ್ಯರ್ಥ ಆಗುತ್ತೆ. ಹಾಗೆ ನೀವು ಬರ್ತೀರಾ ಅಂದರೆ ಸುಮ್ಮನೆನಾ? ನಿಮಗೆ ಒಂದು ಭದ್ರತೆ ಆಗಬೇಕು, ಹಾಗೆ ಇಲ್ಲೆಲ್ಲವೂ ಕೂಡ ಆಯೋಜನೆ ಆಗಬೇಕು. ನಿಮ್ಮ ಸಾಕ್ಷಿಗಳು ಫ್ರೀಡಂ ಪಾರ್ಕಲ್ಲಿ ಯಾವ ಕೆಲಸವೂ ಮಾಡೋದಿಲ್ಲ, ನೀವು ಕೋರ್ಟಿಗೆ ಹೋಗಬೇಕಾಗುತ್ತೆ. ನಿಮ್ಮ ಪಕ್ಷದಲ್ಲಿಂತ ಲಾಯರ್ಗಳಿಗೆ ಕಮ್ಮಿ ಇದ್ದಾರ, ತುಂಬ ಜನ ಇದ್ದಾರಲ್ಲ. ಸೊ ನೀವು ಸಾಕ್ಷಿಗಳಿದ್ದಲ್ಲಿ ಆಯೋಗದ ಮೇಲೆ ನೇರವಾಗಿಯೇ ಕೇಸನ್ನು ಹಾಕಬಹುದು. ನಿಮ್ಮ ಕೇಸನ್ನು ಯಾರು ತಗೊಳ್ಳೋದಿಲ್ಲ ಅಂತಾರ, ಅಂಥ ಧೈರ್ಯ ಯಾರಿಗಾದರೂ ಇದೆಯಾ? ಖಂಡಿತ ಇಲ್ಲ. ಹಾಗೆ Rahul Gandhi ಪಾದಯಾತ್ರೆಗೆ ಹೋಗುವ ಜನರಲ್ಲಿ ಒಂದು ಸವಿನಯ ಪ್ರಾರ್ಥನೆ ಏನಪ್ಪ ಅಂದರೆ, RCB ಕಾಲ್ತುಳಿತ ದುರಂತ ಇನ್ನೂ ನಮ್ಮ ತಲೆಯಿಂದನೇ ಮರ್ತೋಗಿಲ್ಲ, ಹಾಗೆ ಇದೊಂದು 1 ಲಕ್ಷ ಜನರನ್ನಾರು ಸೇರಿಸಬೇಕು ಅಂತ ಕಾಂಗ್ರೆಸ್ ಗುದ್ದಾಡ್ತಾ ಇದೆ. ಹಾಗಾಗಿ ಈ ಕಾಂಗ್ರೆಸ್ ಒಂದು ನಿರ್ವಹಣೆ ಅಥವಾ ಒಂದು ಆಯೋಜನೆ ಮಾಡೋದ್ರಲ್ಲಿ ತುಂಬ ವೀಕ್ ಪಕ್ಷ. ಇದನ್ನು RCB ಈವೆಂಟಲ್ಲೇ ನೋಡಿದ್ದೀವಿ. ನೀವು ನಿಮ್ಮ ಜೀವವನ್ನು ತಲೆಯಲ್ಲಿ ಇಟ್ಕೊಂಡು ಪಾದಯಾತ್ರೆಗೆ ಹೋಗಿ, ಮತ್ತೊಂದು ಕಾಲು ತುಳಿತ ಆಯಿತು, ಅಬ್ಬಬ್ಬಬ್ಬಬ್ಬ, ಮತ್ತೊಂದಿಷ್ಟು ಜನರಿಗೆ ಗಾಯ ಆಯಿತು, ಈ ಥರದ್ದು ಆಗೋದು ಬೇಡ, ಇಂಥದ್ದಾದರೆ ಯಾರಿಗೂ ಗಾಯ ಆಗೋದು ಬೇಡ. ಇದು ನಮ್ಮ ಕಳಕಳಿ. ಇವರು ಹೇಳ್ತಾರೆ ಚುನಾವಣಾ ಆಯೋಗ ಮತಗಳ್ಳತನ ಮಾಡಿದೆ ಅದು ಇದು ಅಂತ. ಇವರಿಗೆ ಎಲ್ಲೆಲ್ಲ ಗೆಲುವು ಸಿಕ್ಕಿದೆಯಲ್ಲ ಅಲ್ಲಿ ಮಾತಾಡೋದೇ ಇಲ್ಲ. ಒಂದಿಷ್ಟು ಅಚ್ಚರಿಯ ಫಲಿತಾಂಶಗಳನ್ನು ಇಡೀ ದೇಶ ನೋಡಿದೆ. ರಾಮ ಮಂದಿರ ಅಷ್ಟೊಂದು ಕೋಟಿ ಹಿಂದೂಗಳಿಗೆ ಖುಷಿ ಕೊಟ್ಟ ಜಾಗವಾಗಿದ್ದರೂ ಕೂಡ ರಾಮ ಮಂದಿರ ಯಾವ ಕ್ಷೇತ್ರದಲ್ಲಿ ಬರುತ್ತಲ್ಲ ಅಲ್ಲಿ BJP ಗೆಲ್ಲಕ್ಕಾಗಲಿಲ್ಲ, ಅಲ್ಲಿ ಚುನಾವಣಾ ಆಯೋಗ ನೆಟ್ಟಗಾಗಿದೆ. ನಮ್ಮ Rahul Gandhi ಅವರು ಒಂದಲ್ಲ ಎರಡು ಕಡೆ ನಿಂತರು, ವಯನಾಡಲ್ಲೂ ನಿಂತರು, ಅಲ್ಲಿ ಇಲೆಕ್ಷನ್ ಮುಗಿದ ಮೇಲೆ ಸೀದಾ ಬಂದು ರಾಯಬರೇಲಿಯಲ್ಲಿ ನಿಂತರು, ಎರಡೂ ಕಡೆ ಕೂಡ ಗೆದ್ದರು. ಅಲ್ಲಿ ಕೂಡ ಇಲೆಕ್ಷನ್ ಕಮಿಟಿ ಯಾವುದೇ ಕಳ್ಳತನ ಮಾಡಿಲ್ಲ ಅಥವಾ ಕಳ್ಳಾಟ ಆಡಿಲ್ಲ. Rahul Gandhi ಅವರಿಗೆ ಮೋಸವೇ ಆಗಲಿಲ್ಲ. ಎರಡು ಕಡೆ MP ಆಗೋಕ್ಕಾಗಲ್ಲ, ಹಾಗಾಗಿ ವಯನಾಡಿಗೆ ರಿಸೈನ್ ಮಾಡಿದ್ರು. ತಮ್ಮ ಪಕ್ಷದ ಸಾಮಾನ್ಯ ಕಾರ್ಯಕರ್ತೆ ಪ್ರಿಯಾಂಕ್ ವಾಡ್ರಾ ಅವರನ್ನು ನಿಲ್ಲಿಸಿದ್ರು, ಅವರನ್ನು ಕೂಡ ಭಾರಿ ಅಂತರದಿಂದ ಗೆಲ್ಲಿಸ್ಕೊಂಬಂದರು. ಆಗ ಕೂಡ ಚುನಾವಣಾ ಆಯೋಗದ ಏನೂ ತಪ್ಪಿಲ್ಲ, ಚುನಾವಣಾ ಆಯೋಗದಷ್ಟು ಈಗ ಪತಿವ್ರತೆ ಅನ್ಬೋದು, ಅಂಥದ್ದೊಂದು ಆಯೋಗನೇ ಇಲ್ಲ ಅನ್ನೋ ಥರ ಆಯಿತು.
ಅಮೇಥಿಯಲ್ಲಿ ಸ್ಮೃತಿ ಇರಾನಿ ವಿರುದ್ಧ ಅವರ ಪಕ್ಷದ ಅವರ ಶಿಷ್ಯ ಅವರನ್ನು ನಿಲ್ಲಿಸಿದ್ರು. ಅದೊಂದು ಅಚ್ಚರಿಯ ಗೆಲುವು ಅಂತ ಹೇಳ್ಬೋದು. ಯಾಕೆಂದರೆ ಸ್ಮೃತಿ ಇರಾನಿ ಸ್ವತಃ Rahul Gandhi ಅವರನ್ನು ಸೋಲಿಸಿರುವ ಇತಿಹಾಸ ಇದೆ. ಅಲ್ಲಿ ಸ್ಮೃತಿ ಇರಾನಿ ಸೋತರು, ಅಲ್ಲಿ ಕೂಡ ಚುನಾವಣಾ ಆಯೋಗ ಏನೂ ತಪ್ಪು ಮಾಡಿಲ್ಲ. ಸೊ ನಿಮಗೆ ಬೇಕಾದಲ್ಲಿ ಈ ಒಂದು ಥರ, ಬೇಡದೇ ಇರುವಲ್ಲಿ ಇನ್ನೊಂದು ಥರ ಮಾಡಿದ್ರೆ ಜನ ನಿಮ್ಮನ್ನು ನಂಬುತ್ತಾರ? ನಿಮ್ಮ ಕ್ರೆಡಿಬಿಲಿಟಿ ಇರುತ್ತಲ್ಲ, ಅದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋದರೆ ನೀವು ಒಂದು ಗಟ್ಟಿ ಲೀಡರ್ ಆಗಿ ಬೆಳಿತೀರ. ಇಲ್ಲ ನಾನು ಡಮ್ಮಿ ಆರೋಪಗಳನ್ನೇ ಮಾಡ್ಕೊಂಡಿರ್ತೀನಿ, ಈ ಥರ ಟೈಮ್ ಪಾಸ್ಗಳನ್ನೇ ಮಾಡ್ತಾ ಇರ್ತೀನಿ ಅಂತಲೇ ಪಾದಯಾತ್ರೆಗಳು ಇನ್ನಿತರ ಇನ್ನಿತರ ಕೆಲಸಗಳನ್ನ ಮಾಡ್ಕೊಂಡಿದ್ರೆ ಜನ ನೋಡುವಷ್ಟು ನೋಡ್ತಾರೆ. ಆಮೇಲೆ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದನ್ನು ಎಲೆಕ್ಷನ್ ಟೈಮಲ್ಲಿ ಯೋಚನೆ ಮಾಡ್ತಾರೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಈಗ ಪಾದಯಾತ್ರೆಗೆ ಪ್ಲ್ಯಾನ್ ಆಗಿದೆಯಲ್ಲ, ಆಗಸ್ಟ್ 5ಕ್ಕೆ ಫ್ರೀಡಮ್ ಪಾರ್ಕಿಂದ ನಮ್ಮ Rahul Gandhi ಅವರು ನಮ್ಮ ಕೈ ನಾಯಕರ ಜೊತೆಗೆಲ್ಲ ಪಾದಯಾತ್ರೆ ಮಾಡ್ತಿದ್ದಾರಲ್ಲ, ಇವರಿಗೆ ಒಂದು ಬೇಸಿಕ್, ಈಗ ಚುನಾವಣಾ ಆಯೋಗನೇ ಚುನಾವಣೆಗಳನ್ನು ನಡೆಸೋದಾಗಿದ್ರೂ ಕೂಡ ಇಲ್ಲಿ ಅಧಿಕಾರಿಗಳು ಯಾರಿರ್ತಾರೆ, ಇಲ್ಲಿ ಬೂತ್ಗಳಲ್ಲಿ ಯಾರಿರ್ತಾರೆ, ಒಂದೋ ಶಿಕ್ಷಕರಿರ್ತಾರೆ ಅಥವಾ ಬೇರೆ ಬೇರೆ ಸರ್ಕಾರಿ ಇಲಾಖೆಗಳಿಂದ ಬಂದಿರ್ತಾರೆ. ಅವರು ಗೌರ್ಮೆಂಟ್ ಅಂಡರ್, ಅವರು ಅಲಾಟ್ ಮಾಡಿರೋರೇ ಬಂದು ಕೂತಿರ್ತಾರೆ. ಯಾರ್ಯಾರಿದ್ರು ಎಲ್ಲೆಲ್ಲಿ ಈ ಮೋಸ ಆಗಿದೆ, ಕಳ್ಳತನ ಆಗಿದೆ ಅನ್ನೋದು ಆರಾಮ್ಸೆ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಒಬ್ಬ ಭದ್ರತೆಗೆ ಒಬ್ಬರು ಸಿಬ್ಬಂದಿ ಬಂದಿರ್ತಾರಲ್ಲ, ಅವರು ಯಾವ ಮತಗಟ್ಟೆಯಲ್ಲಿ ಇದ್ರು ಅನ್ನೋದು ಕೂಡ ಎಲ್ಲವೂ ರಿಜಿಸ್ಟರ್ ಆಗಿರುತ್ತೆ. ಎಲ್ಲವೂ ಲೆಕ್ಕ ನಿಮ್ಮ ಹತ್ರ ಇದೆ, ನಿಮ್ಮ ಅಂಡರಲ್ಲಿ ಎಲ್ಲವೂ ಬರುತ್ತೆ. ಆದರೆ ಚುನಾವಣಾ ಆಯೋಗ ಮೋಸ ಮಾಡಿದೆ, ಮತಗಳ್ಳತನ ಮಾಡಿದೆ, ಮೋದಿ ಸರ್ಕಾರ ಹೇಳ್ದಂಗೆ ಕೇಳುತ್ತೆ, ಇಂಥದ್ದೊಂದು ಆರೋಪವನ್ನು ಮಾಡಿಕೊಂಡು ನೀವು ಪಾದಯಾತ್ರೆಗೋಸ್ಕರ ರೆಡಿ ಆಗ್ತಿದ್ದೀರಿ. ಏನನ್ಬೇಕು? ಜಯವಾಗಲಿ, ಜಯ ಶ್ರೀರಾಮ್.